ನಗರದ ಹೃದಯ ಭಾಗದಲ್ಲಿ ವಾಹನಗಳ ಗದ್ದಲ ಮತ್ತು ಜನರ ಕೋಲಾಹಲವು ಒಂದು ಸೂಕ್ಷ್ಮ ಸಂಗೀತದಂತೆ ಕರಗಿ ಹೋಗುವ ಸ್ಥಳದಲ್ಲಿ ವಿದ್ಯಾದೀಪ ಪಬ್ಲಿಕ್ ಸ್ಕೂಲ್ ಇತ್ತು. ಆಧುನಿಕ ಸೌಕರ್ಯಗಳಿಂದ ಕೂಡಿದ ಭವ್ಯವಾದ ಆ ಕಟ್ಟಡದ ಗಾಂಭೀರ್ಯಕ್ಕೆ ಸ್ವಲ್ಪ ದೋಷವೆಂಬಂತೆ ಅದರ ಬೃಹತ್ ಕಬ್ಬಿಣದ ಬಾಗಿಲಿಗೆ ಕಾವಲಿಗಾರನಾಗಿ ಒಬ್ಬ ಸೀಮಿತ ರೂಪವಿತ್ತು, ಗೋಪಾಲ. ಅವನಿಗೆ 60 ವರ್ಷ ದಾಟಿದ್ದರೂ ಅವನ ಮುಖದ ಪ್ರತಿಯೊಂದು ಸುಕ್ಕಿಗೂ ಕಾಲವು ನೀಡಿದ ಅನುಭವದ ಕಥೆಯೊಂದಿತ್ತು. ಖಾಕಿ ಸಮವಸ್ತ್ರದ ಬಣ್ಣ ಕ್ಷೀಣಿಸತೊಡಗಿದ್ದರೂ ಅವನ ಕಣ್ಣುಗಳಲ್ಲಿನ ಪ್ರೀತಿ ಮತ್ತು ಜಾಗರೂಕತೆಗೆ ಯಾವ ಕೊರತೆಯೂ ಬಂದಿರಲಿಲ್ಲ. ಗೋಪಾಲನ ಜಗತ್ತು ಸ್ಕೂಲ್ ಗೇಟ್ ತೆರೆಯುವುದು ಮತ್ತು ಮುಚ್ಚುವುದಷ್ಟೇ ಆಗಿರಲಿಲ್ಲ. ಅದು ಪ್ರತಿ ಬೆಳಗಿನಲ್ಲಿ ಆಶಾಭಾವದಿಂದ ಅರಳುವ ನೂರಾರು ಮೊಗ್ಗುಗಳನ್ನು ಸ್ವಾಗತಿಸುವುದು, ಸಂಜೆಯ ವೇಳೆಗೆ ಜ್ಞಾನದ ಜೇನನ್ನು ಸವಿದು ಅವುಗಳು ಮರಳುವಾಗ ಸುರಕ್ಷಿತವಾಗಿ ಕಳುಹಿಸುವುದಾಗಿತ್ತು. ಪ್ರತಿಯೊಬ್ಬ ಮಗುವಿನ ನಗು, ಆಟ ತುಂಟಾಟವೂ ಅವನಿಗೆ ಹೃದಯವಾಗಿತ್ತು. ಕೆಲವರು ಅವನನ್ನು ಗೋಪಾಲಣ್ಣ ಎಂದು, ಇನ್ನೂ ಕೆಲವರು ಅಜ್ಜ ಎಂದು ಕರೆಯುತ್ತಿದ್ದರು. ಆ ಕರೆಗೊಂಗುವಿಕೆಯಲ್ಲೇ ಅವನ ಜೀವನದ ಸಂತೋಷವೆಲ್ಲ ತುಂಬಿತ್ತು. ಅವರಲ್ಲಿ ಒಬ್ಬಳು 7ನೇ ತರಗತಿಯ ಮಾಯಾ. ಉದ್ದವಾದ ಕೂದಲನ್ನು ಎರಡು ಜಡೆಯಾಗಿ ಹೆಣೆದು, ಬಿಳಿ ಮತ್ತು ನೀಲಿ ಸಮವಸ್ತ್ರದಲ್ಲಿ ಒಂದು ಚಿಟ್ಟೆಯಂತೆ ಹಾರಾಡುವ ಚುರುಕು ಹುಡುಗಿ. ಅವಳ ಕಣ್ಣುಗಳಲ್ಲಿ ಯಾವಾಗಲೂ ನಕ್ಷತ್ರದಂತಹ ಮಿಂಚಿತ್ತು. ಪುಸ್ತಕಗಳನ್ನೂ ಜ್ಞಾನವನ್ನೂ ಅವಳು ಅಪಾರವಾಗಿ ಪ್ರೀತಿಸುತ್ತಿದ್ದಳು. ತರಗತಿಯ ಶಿಕ್ಷಕರೆಲ್ಲರ ಪ್ರಿಯತಮೆಯಾಗಿದ್ದಳು. ಗೋಪಾಲ ಅವಳನ್ನು ಗಮನಿಸಲು ಒಂದು ವಿಶೇಷ ಕಾರಣವಿತ್ತು. ಅವಳಿಗೆ ಅವನ ಮೃತ ಮಗಳಾದ ಗೌರಿಯ ಛಾಯೆಯಿತ್ತು. ಪಠಣದಲ್ಲಿ ಚುರುಕಾಗಿದ್ದ, ಕನಸುಗಳನ್ನು ಕಾಣಲು ಇಷ್ಟಪಡುತ್ತಿದ್ದ ಆ ಗೌರಿಯ ಮುಖವೇ ಇದ್ದಂತೆ. ಆದರೆ ಕಳೆದ ಕೆಲವು ದಿನಗಳಿಂದ ಆ ಚಿಟ್ಟೆಯ ರೆಕ್ಕೆಗಳ ಬಣ್ಣ ಕ್ಷೀಣಿಸಿತ್ತು. ಸ್ಕೂಲ್ ಮುಗಿದ ಬಳಿಕ ಗೆಳೆಯರೊಂದಿಗೆ ಚಟುವಟಿಕೆಯಿಂದ ಮಾತನಾಡುತ್ತಿದ್ದ ಮಾಯಾ ಈಗ ಗುಂಪಿನಿಂದ ದೂರವಾಗಿ ಒಂಟಿಯಾಗಿ ನಡೆಯುತ್ತಿದ್ದಳು. ಅವಳ ಮುಖದ ನಗು ಎಲ್ಲೋ ಕಾಣೆಯಾಗಿತ್ತು. ಕಣ್ಣುಗಳಲ್ಲಿ ದುಃಖದ ತೆಳುವಾದ ಮೋಡ ಕವಿದಿತ್ತು. ಗೇಟ್ ಬಳಿ ಹಾದು ಹೋಗುವಾಗ ಎಂದಿನ ಅಜ್ಜ ಎಂಬ ಕರೆ ಇರಲಿಲ್ಲ, ಕೇವಲ ಒಣಗಿದ ನಗು ಮಾತ್ರ. ಗೋಪಾಲನ ಕಾವಲಿಗಾರನ ಕಣ್ಣುಗಳು ಅದನ್ನು ನಿಖರವಾಗಿ ಗ್ರಹಿಸಿದವು. ಆ ಕಿರಿಯ ಮನಸ್ಸನ್ನು ಏನೋ ಕಾಡುತ್ತಿದೆ ಎಂದು ಅವನಿಗೆ ಖಾತ್ರಿಯಾಯಿತು. ಮಾಯನ ಮನೆಯ ಸ್ಥಿತಿ ತೀರಾ ಕೆಟ್ಟದಾಗಿತ್ತು. ಮರಗೆಲಸಗಾರನಾಗಿದ್ದ ತಂದೆ ರಾಘವ ಮರದಿಂದ ಬಿದ್ದು ಕಾಲು ಮುರಿದು ತಿಂಗಳುಗಟ್ಟಲೆ ಹಾಸಿಗೆಯಲ್ಲಿದ್ದ. ಅದರೊಂದಿಗೆ ಆ ಕುಟುಂಬದ ಏಕೈಕ ಆದಾಯ ಮೂಲ ಒಡೆದಿತು. ತಾಯಿ ಸರಸ್ವತಿ ಸಮೀಪದ ಮನೆಗಳಲ್ಲಿ ಕೆಲಸಕ್ಕೆ ಹೋಗಿ ಸಿಗುವ ತುಚ್ಛ ಆದಾಯದಿಂದಲೇ ನಾಲ್ಕು ಜನರ ಕುಟುಂಬ ಜೀವನ ಸಾಗಿಸುತ್ತಿತ್ತು. ಔಷಧಕ್ಕೂ ಆಹಾರಕ್ಕೂ ಆ ಹಣ ಸಾಕಾಗದಿದ್ದಾಗ ಮಗಳ ಸ್ಕೂಲ್ ಶುಲ್ಕ ಒಂದು ದೊಡ್ಡ ಪ್ರಶ್ನೆಯಾಗಿ ಅವರ ಮುಂದೆ ನಿಂತಿತ್ತು. ಮಾಯಾ ಎಲ್ಲವನ್ನೂ ತಿಳಿದುಕೊಂಡಿದ್ದಳು. ರಾತ್ರಿಯ ನಿಶ್ಚಲತೆಯಲ್ಲಿ ತಂದೆ ತಾಯಿಯ ಒಡಗುಂಗಿದ ಮಾತುಕತೆಗಳು, ಅಳುವಿನ ಶಬ್ದಗಳು ಅವಳ ಕಿರಿಯ ಮನಸ್ಸಿಗೆ ಗಾಯ ಮಾಡಿದವು. ಅವಳ ಓದನ್ನು ನಿಲ್ಲಿಸಬೇಕಾದೀತೆ ಸರಸ್ವತಿ? ಎಂದು ತಂದೆ ಅಸಹಾಯಕತೆಯಿಂದ ಕೇಳುವುದನ್ನು ಕೇಳಿದಳು. ಇಲ್ಲ ರಾಘವ, ನನ್ನ ಮಗಳು ಓದಲೇಬೇಕು. ಅವಳಾದರೂ ರಕ್ಷಣೆಯಾಗಲಿ ಎಂದು ತಾಯಿ ಅಳುವಿನ ಶಬ್ದವನ್ನು ಒಡಗುಂಗಿಸಿ ಹೇಳುವುದು ಅವಳ ಹೃದಯದಲ್ಲಿ ಮುಳ್ಳು ಚುಚ್ಚಿದಂತಿತ್ತು. ಸ್ಕೂಲ್ನಲ್ಲಿ ಶುಲ್ಕ ಪಾವತಿಯ ಅಂತಿಮ ದಿನಾಂಕವೂ ಕಳೆದಿತ್ತು. ಪ್ರತಿಯೊಂದು ದಿನವೂ ಆಫೀಸ್ ಮುಂದೆ ನಡೆಯುವಾಗ ಅವಳ ಎದೆ ಝೇಂಕರಿಸುತ್ತಿತ್ತು.
ಗೆಳೆಯರು ಹೊಸ ಪುಸ್ತಕಗಳು, ಬ್ಯಾಗ್ಗಳ ಬಗ್ಗೆ ಮಾತನಾಡುವಾಗ ಅವಳಿಗೆ ಏನನ್ನೂ ಹೇಳಲಾಗದಿತ್ತು. ಒಂದು ದಿನ ತರಗತಿಯಲ್ಲಿ ಗಣಿತ ಶಿಕ್ಷಕಿ ಶುಲ್ಕ ಪಾವತಿಸದವರ ಹೆಸರನ್ನು ಕರೆದಾಗ ಮಾಯನ ಹೆಸರು ಅದರಲ್ಲಿತ್ತು. ಎಲ್ಲ ಮಕ್ಕಳ ಮುಂದೆ ತಲೆ ತಗ್ಗಿಸಿ ನಿಲ್ಲಬೇಕಾದಾಗ ಅವಮಾನದಿಂದ ಅವಳ ಮುಖ ಕೆಂಪಾಯಿತು. ಹೀಗಿರುವಾಗ ಒಂದು ಮಧ್ಯಾಹ್ನ ಪ್ರಾಂಶುಪಾಲರ ಕೊಠಡಿಗೆ ಕರೆಸಿದ್ದಾರೆಂದು ತಿಳಿದಾಗ ಮಾಯನ ಕಾಲುಗಳು ನಡುಗಿದವು. ತಂದೆಯೂ ಜೊತೆಯಲ್ಲಿದ್ದರು. ಕೋಲಿನ ಸಹಾಯದಿಂದ ನಿಧಾನವಾಗಿ ನಡೆಯುವ ತಂದೆಯ ಅಸಹಾಯಕ ಮುಖವನ್ನು ಕಂಡಾಗ ಅವಳ ದುಃಖ ಒಡೆದಿತು. ಪ್ರಾಂಶುಪಾಲರ ಕೊಠಡಿಯಿಂದ ಟಿಸಿಗಾಗಿ ಅರ್ಜಿಯನ್ನು ತೆಗೆದುಕೊಂಡು ಹೊರಬಂದಾಗ ತಂದೆಯ ಕಣ್ಣುಗಳು ಒದ್ದೆಯಾಗಿದ್ದವು. ಮಗಳೇ, ಚಿಂತಿಸಬೇಡ, ಮುಂದಿನ ವರ್ಷ ಸಮೀಪದ ಸರಕಾರಿ ಸ್ಕೂಲ್ಗೆ ಸೇರಿಸುವೆ ಎಂದು ತಂದೆ ಹೇಳಿದಾಗ ಅವಳಿಗೆ ಏನನ್ನೂ ಮಾತನಾಡಲಾಗಲಿಲ್ಲ. ಪ್ರಾಂಶುಪಾಲರ ಕೊಠಡಿಯಿಂದ ಅಳುತ್ತಾ ಓಡಿಬಂದ ಮಾಯನನ್ನು, ದುಃಖದಿಂದ ಅವಳನ್ನು ನೋಡುತ್ತಿದ್ದ ತಂದೆಯನ್ನು ಗೋಪಾಲ ಕಂಡ. ಕಾರಣವನ್ನು ವಿಚಾರಿಸಲು ಹೋದ ಗೋಪಾಲನಿಗೆ ರಾಘವ ಕಣ್ಣೀರಿನೊಂದಿಗೆ ಎಲ್ಲವನ್ನೂ ಹೇಳಿದ. ನನ್ನ ಗತಿಕೇಡಿನಿಂದ ಗೋಪಾಲಣ್ಣ, ಆ ಕಿರಿಯವಳ ಕನಸುಗಳನ್ನು ಈಗ ನಾನು ನಾಶಪಡಿಸಿದೆ. ಆ ಮಾತುಗಳು ಸುತ್ತಿಗೆಯಂತೆ ಗೋಪಾಲನ ಎದೆಗೆ ಬಡಿದವು. ಇಷ್ಟೊಂದು ಚುರುಕಾದ ಕಿರಿಯವಳ ಓದು, ಅವಳ ಕನಸುಗಳು ಎಲ್ಲವೂ ಒಂದು ಕ್ಷಣದಲ್ಲಿ ಕೊನೆಗೊಳ್ಳಲಿವೆ. ಅವನ ಸ್ಮೃತಿಗಳು ವರ್ಷಗಳ ಹಿಂದೆ ಸಂಚರಿಸಿದವು. ಗೋಪಾಲನ ಮನಸ್ಸಿನಲ್ಲಿ ಮಗಳಾದ ಗೌರಿಯ ಮುಖ ತೇಲಿತು. ಓದಿನಲ್ಲಿ ಚುರುಕಾಗಿದ್ದಳು. 10ನೇ ತರಗತಿಯಲ್ಲಿ ಸ್ಕೂಲ್ನ ಪ್ರಥಮ ರ್ಯಾಂಗಾರಿಣಿ. ವೈದ್ಯೆಯಾಗಬೇಕೆಂಬುದು ಅವಳ ಕನಸು. ಆದರೆ ಪ್ರೀ ಡಿಗ್ರಿಯ ನಂತರ ಮುಂದುವರಿಯಲು ಗೋಪಾಲನಿಗೆ ಸಾಧ್ಯವಾಗಲಿಲ್ಲ. ತುಚ್ಛ ಆದಾಯದಿಂದ ಏನೂ ಸಾಧ್ಯವಾಗಲಿಲ್ಲ. ಕೊನೆಗೆ ಒಳ್ಳೆಯ ಮನೆಗೆ ಅವಳನ್ನು ಮದುವೆಯಾಗಿ ಕಳುಹಿಸಿದ. ಆದರೆ ಓದು ಮಧ್ಯದಲ್ಲಿ ನಿಂತುಹೋದ ದುಃಖ ಅವಳನ್ನು ಬಿಟ್ಟಿರಲಿಲ್ಲ. ಗಂಡನ ಮನೆಯಲ್ಲಿ ಶೋಷಣೆ, ಒಂಟಿತನದಿಂದ ಮಾನಸಿಕವಾಗಿ ಕುಸಿದಳು. ಕೊನೆಗೆ ಒಂದು ಮಳೆಗಾಲದ ರಾತ್ರಿಯಲ್ಲಿ ಅವಳು ಜೀವನವನ್ನೇ ಕೊನೆಗೊಳಿಸಿದಳು. ಆಗ ನನ್ನ ಕೈಯಲ್ಲಿ ಸ್ವಲ್ಪ ಹಣವಿದ್ದಿದ್ದರೆ, ಅವಳನ್ನು ಮುಂದುವರಿಯಲು ಓದಿಸಿದ್ದರೆ. ಆ ಯೋಚನೆ ಬೆಂಕಿಯ ಕಿಡಿಯಂತೆ ವರ್ಷಗಳಿಂದ ಗೋಪಾಲನ ಮನಸ್ಸಿನಲ್ಲಿ ಉರಿಯುತ್ತಿತ್ತು. ಗೌರಿಯ ನಷ್ಟವು ಒಡ್ಡಿದ ಆಳವಾದ ಗಾಯ ಇನ್ನೂ ಒಣಗಿರಲಿಲ್ಲ. ಮಾಯನ ಅಳುವ ಮುಖವನ್ನು ಕಂಡಾಗ ವರ್ಷಗಳ ನಂತರ ಆ ಒಂದೇ ನೋವನ್ನು ಅವನು ಮತ್ತೆ ಅನುಭವಿಸಿದ. ಇನ್ನೊಂದು ಗೌರಿ ಉಂಟಾಗಬಾರದು, ಯಾವ ಕಾರಣಕ್ಕೂ ಅದು ಸಂಭವಿಸಬಾರದು. ಆ ರಾತ್ರಿ ಗೋಪಾಲನಿಗೆ ನಿದ್ದೆ ಬರಲಿಲ್ಲ. ತನ್ನ ಕಿರಿಯ ಕಬ್ಬಿಣದ ಪೆಟ್ಟಿಗೆಯನ್ನು ತೆರೆದು ಅವನು ಅದರಲ್ಲಿನ ನೋಟುಗಳ ಕಟ್ಟನ್ನು ಹೊರತೆಗೆದ. ಮಗಳಾದ ಲೀಲಾಳ ಹೆರಿಗೆಗಾಗಿ ಕೂಡಿಟ್ಟ ಹಣವದು. ಅವಳು ಎಷ್ಟು ಆಸೆಯಿಂದ ಆ ಹಣಕ್ಕಾಗಿ ಕಾಯುತ್ತಿದ್ದಾಳೆ. ಒಂದೆಡೆ ಮಗಳ ಅಗತ್ಯ, ಇನ್ನೊಂದೆಡೆ ಮಾಯನ ಭವಿಷ್ಯ. ಅವನ ಮನಸ್ಸು ತಕ್ಕಡಿಯಂತೆ ಇತ್ತ ಅತ್ತ ತೂಗಾಡಿತು. ಗೌರಿಯ ನಗುವ ಫೋಟೋವನ್ನು ದೀರ್ಘವಾಗಿ ನೋಡಿದ. ಕೊನೆಗೆ ಅವನು ಒಂದು ನಿರ್ಧಾರ ಕೈಗೊಂಡ. ಈ ಹಣ ಮಾಯನ ಶಿಕ್ಷಣಕ್ಕೆ ಹೆಚ್ಚು ಅಗತ್ಯ. ಲೀಲಾಳಿಗೆ ಏನಾದರೂ ಸುಳ್ಳು ಹೇಳಬಹುದು. ಮರುದಿನ ಬೆಳಿಗ್ಗೆ ಎಂದಿನಿಂದ ಮೊದಲೇ ಸ್ಕೂಲ್ಗೆ ಬಂದ ಗೋಪಾಲ ನೇರವಾಗಿ ಆಫೀಸ್ಗೆ ಹೋದ. ಕ್ಲರ್ಕ್ ಆಗತಾನೆ ಬಂದಿದ್ದ.
ಮಾಯಾ ಎಂಬ ಹುಡುಗಿಯ ಶುಲ್ಕವನ್ನು ಸಂಪೂರ್ಣವಾಗಿ ಪಾವತಿಸಬೇಕು. ಎಷ್ಟು ಎಂದು ಹೇಳಿ? ನಡುಗುವ ಧ್ವನಿಯಲ್ಲಿ ಅವನು ಕೇಳಿದ. ಕ್ಲರ್ಕ್ ಆಶ್ಚರ್ಯದಿಂದ ಅವನನ್ನು ನೋಡಿದ. ಗೋಪಾಲಣ್ಣನೇ, ಏಕೆ? ಅದೆಲ್ಲ ಒಪ್ಪಿಗೆಯಿಲ್ಲ. ನಾನೇ ಪಾವತಿಸುವೆ. ಆದರೆ ಇದು ಯಾರಿಗೂ ಗೊತ್ತಾಗಬಾರದು. ವಿಶೇಷವಾಗಿ ಆ ಹುಡುಗಿಗೆ ಅಥವಾ ಅವಳ ಮನೆಯವರಿಗೆ. ಸ್ಕೂಲಿಂದ ಸಹಾಯವೆಂದು ಅಥವಾ ಬೇರೆ ಏನಾದರೂ ಹೇಳಿದರೆ ಸಾಕು. ಇದೊಂದು ವಿನಂತಿ. ಗೋಪಾಲ ಕೈಮುಗಿದ.
ಆ ಒಳ್ಳೆತನದ ಮುಂದೆ ಕ್ಲರ್ಕ್ಗೆ ವಿರೋಧಿಸಲಾಗಲಿಲ್ಲ. ಅವನು ಹಣವನ್ನು ತೆಗೆದುಕೊಂಡು ರಸೀದನ್ನು ನೀಡಿದ. ಆ ರಸೀದನ್ನು ಜೇಬಿಗಿಟ್ಟಾಗ ಜಗತ್ತಿನ ಅತಿದೊಡ್ಡ ನಿಧಿಯನ್ನು ಪಡೆದ ಸಂತೋಷ ಗೋಪಾಲನ ಮನಸ್ಸಿನಲ್ಲಿತ್ತು. 2 ದಿನಗಳ ನಂತರ ಸ್ಕೂಲ್ಗೆ ಬಂದ ಮಾಯನ ಮುಖದಲ್ಲಿ ಹಳೆಯ ಚೈತನ್ಯ ಮರಳಿತ್ತು. ಪ್ರಾಂಶುಪಾಲರು ಕರೆದು ಸ್ಕೂಲ್ ಮ್ಯಾನೇಜ್ಮೆಂಟ್ ಶುಲ್ಕವನ್ನು ಪಾವತಿಸಿದೆ, ಓದನ್ನು ಮುಂದುವರಿಸಬಹುದೆಂದು ತಿಳಿಸಿದಾಗ ಅವಳಿಗೆ ನಂಬಲಾಗಲಿಲ್ಲ. ಸಂತೋಷದಿಂದ ಅವಳ ಕಣ್ಣುಗಳು ಒದ್ದೆಯಾದವು. ಅವಳು ಓಡಿಹೋಗಿ ಗೇಟ್ ಬಳಿ ನಿಂತಿದ್ದ ಗೋಪಾಲನಿಗೆ ಆ ಸುದ್ದಿಯನ್ನು ಹೇಳಿದಳು. ನನಗೆ ಓದನ್ನು ನಿಲ್ಲಿಸಬೇಕಿಲ್ಲ ಅಜ್ಜ, ಯಾರೋ ನನ್ನ ಶುಲ್ಕವನ್ನು ಪಾವತಿಸಿದ್ದಾರೆ. ಅವಳ ಮುಖದ ಸಂತೋಷವನ್ನು ಕಂಡಾಗ ಗೋಪಾಲನ ಕಣ್ಣುಗಳು ಒದ್ದೆಯಾದವು. ಚುರುಕಾಗಿ ಓದಬೇಕು ಕೇಳಿ ಎಂದು ಅವನು ಅವಳ ತಲೆಯನ್ನು ಪ್ರೀತಿಯಿಂದ ಒತ್ತಿದ. ಗೇಟ್ ಬಳಿಯಿಂದ ಅವಳು ಗೆಳೆಯರೊಂದಿಗೆ ನಗುತ್ತಾ ನಡೆದು ಹೋಗುವುದನ್ನು ನೋಡುತ್ತಾ ಅವನು ಮನಸ್ಸಿನಲ್ಲಿ ಹೇಳಿದ, ಗೌರಿಯೇ, ನಿನಗೆ ಕೊಡಲಾಗದ್ದನ್ನು ನಾನು ಮಾಯೆಗೆ ಕೊಟ್ಟೆ. ನೀನು ಸಂತೋಷಪಡುತ್ತಿರುವೆ ಅಲ್ವೇ? ತಿಂಗಳುಗಳು ಕಳೆದವು. ಸ್ಕೂಲ್ನ ವಾರ್ಷಿಕೋತ್ಸವಕ್ಕೆ ಸಿದ್ಧತೆಗಳು ಜೋರಾಗಿ ನಡೆಯುತ್ತಿದ್ದವು. ಸ್ಕೂಲ್ನ ಅಧ್ಯಕ್ಷರಾದ ಪ್ರವಾಸಿ ಉದ್ಯಮಿ ಶ್ರೀ ರಾಜನ್ ಮೇನನ್ ಕಾರ್ಯಕ್ರಮಗಳ ಮೇಲ್ವಿಚಾರಣೆಗಾಗಿ ಊರಿಗೆ ಬಂದಿದ್ದರು. ಕಠಿಣ ಪರಿಶ್ರಮದಿಂದ ಜೀವನದಲ್ಲಿ ಯಶಸ್ವಿಯಾದ ವ್ಯಕ್ತಿಯಾಗಿದ್ದರು. ಬಡತನದಿಂದ ಓದಲು ಹಣವಿಲ್ಲದೆ ಕಷ್ಟಪಟ್ಟಾಗ ಒಬ್ಬ ಶಿಕ್ಷಕನಿಂದ ಸಿಕ್ಕ ಸಣ್ಣ ಸಹಾಯವೇ ಅವರ ಜೀವನವನ್ನು ಬದಲಾಯಿಸಿತ್ತು. ಹೀಗಾಗಿ ಶಿಕ್ಷಣಕ್ಕೆ ಅವರು ದೊಡ್ಡ ಮೌಲ್ಯವನ್ನು ಕೊಟ್ಟಿದ್ದರು. ಸ್ಕೂಲ್ನ ಪ್ರಗತಿಯನ್ನು ಮೌಲ್ಯಮಾಪನ ಮಾಡುವ ಸಭೆಯಲ್ಲಿ ಪ್ರಾಂಶುಪಾಲರು ಪ್ರತಿಯೊಂದನ್ನೂ ವಿವರಿಸಿದರು. ಮಾತಿನ ಮಧ್ಯೆ ಮಾಯಾ ಎಂಬ ಚುರುಕಾದ ಹುಡುಗಿಯ ಓದು ಮೊಟಕುಗೊಳ್ಳುವ ಸ್ಥಿತಿಯಲ್ಲಿತ್ತು. ಆದರೆ ಒಬ್ಬ ಅಜ್ಞಾತ ವ್ಯಕ್ತಿ ಶುಲ್ಕವನ್ನು ಪಾವತಿಸಿ ಸಹಾಯ ಮಾಡಿದ್ದನ್ನು ಉಲ್ಲೇಖಿಸಿದರು. ಆ ಘಟನೆ ರಾಜನ್ ಮೇನನ್ರ ಮನಸ್ಸಿನಲ್ಲಿ ಗಾಢವಾಗಿ ಕೆರಳಿತು. ಆ ಅಜ್ಞಾತ ವ್ಯಕ್ತಿ ಯಾರಿರಬಹುದು? ಒಂದು ಸಾಮಾನ್ಯ ಸ್ಕೂಲ್ನ ಕಾವಲಿಗಾರನ ಸಂಬಳ ಎಷ್ಟಿರಬಹುದೆಂದು ಅವರಿಗೆ ಊಹಿಸಬಹುದಿತ್ತು. ಅವರು ರಹಸ್ಯವಾಗಿ ತನಿಖೆ ಆರಂಭಿಸಿದರು. ಮೊದಲು ಕ್ಲರ್ಕ್ನನ್ನು ಭೇಟಿಯಾದರು. ಅವನು ತಪ್ಪಿಸಿಕೊಂಡ. ನಂತರ ಪ್ರಾಂಶುಪಾಲರೊಂದಿಗೆ ಮಾತನಾಡಿದರು. ಅವರಿಗೂ ಸ್ಪಷ್ಟ ಧಾರಣೆ ಇರಲಿಲ್ಲ. ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲಿಸಿದಾಗ ಗೋಪಾಲ ಆಫೀಸ್ಗೆ ಬಂದು ಹೋಗುವುದು ಕಂಡಿತು. ಅದು ಅವರ ಮನಸ್ಸಿನಲ್ಲಿ ಸಂಶಯವಾಯಿತು. ಮರುದಿನ ಅವರು ಸ್ಕೂಲ್ನಾದ್ಯಂತ ಸುತ್ತಾಡಿ ನೋಡಲು ಹೊರಟರು. ಮಕ್ಕಳೊಂದಿಗೆ, ಶಿಕ್ಷಕರೊಂದಿಗೆ ಕುಶಲೋಪರಿ ನಡೆಸಿದರು. ಆ ಸಂದರ್ಭದಲ್ಲಿ ಮಾಯನನ್ನು ತರಗತಿಯಲ್ಲಿ ಅವಮಾನಿಸಿದ್ದ ಗಣಿತ ಶಿಕ್ಷಕಿಯೊಂದಿಗೂ ಮಾತನಾಡಿದರು. ಇಲ್ಲಿನ ಕೆಲವು ಸಿಬ್ಬಂದಿಗೆ ಒಡಗಿನ ಭಾವನೆ ಜಾಸ್ತಿ ಸಾರ್. ಆ ಸೆಕ್ಯೂರಿಟಿ ಗೋಪಾಲ
ಮಕ್ಕಳೊಂದಿಗೆ ಅತಿಯಾದ ಆತ್ಮೀಯತೆಯಲ್ಲಿದ್ದಾನೆ. ಏಕೆಂದು ಗೊತ್ತಿಲ್ಲ ಎಂದು ಶಿಕ್ಷಕಿ ಅನಾಸಕ್ತಿಯಿಂದ ಹೇಳಿದಳು. ರಾಜನ್ ಮೇನನ್ರ ಮನಸ್ಸಿನಲ್ಲಿ ಸಂಶಯದ ಕಪ್ಪು ನೆರಳು ಮಾಯವಾಗಿ ಸತ್ಯದ ಬೆಳಕು ಹೊಳೆಯಿತು. ರಾಜನ್ ಮೇನನ್ ಗೋಪಾಲನನ್ನು ತಮ್ಮ ಎಸಿ ಕೊಠಡಿಗೆ ಕರೆಸಿದರು. ಆ ದೊಡ್ಡ ಮನುಷ್ಯನ ಮುಂದೆ ನಿಂತಾಗ ಗೋಪಾಲನ ಕೈಕಾಲುಗಳು ನಡುಗುತ್ತಿದ್ದವು. ಗೋಪಾಲ, ಮಾಯಾ ಎಂಬ ಹುಡುಗಿಯನ್ನು ಗೊತ್ತಾ? ಮೇನನ್ ಶಾಂತವಾಗಿ ಕೇಳಿದರು. ಗೊತ್ತು ಸಾರ್, ಇಲ್ಲಿನ ವಿದ್ಯಾರ್ಥಿನಿ. ಆ ಹುಡುಗಿಯ ಶುಲ್ಕವನ್ನು ಪಾವತಿಸಿದ್ದು ಗೋಪಾಲನೇ? ಪ್ರಶ್ನೆಯನ್ನು ಕೇಳಿ ಗೋಪಾಲ ದಿಗಿಲುಗೊಂಡ. ಅವನು ತಕ್ಷಣ ನಿಷೇಧಿಸಿದ. ಅಯ್ಯೋ ಇಲ್ಲ ಸಾರ್, ನಾನೊಬ್ಬ ಬಡ ಕಾವಲಿಗಾರನಲ್ಲವೇ, ನನಗೆ ಹೇಗೆ ಅಷ್ಟು ಹಣ? ರಾಜನ್ ಮೇನನ್ ಅವನನ್ನು ಆರ್ದ್ರವಾಗಿ ನೋಡಿದರು. ಗೋಪಾಲ, ಒಳ್ಳೆತನವನ್ನು ಏಕೆ ಮರೆಮಾಚುತ್ತೀರಿ? ನನಗೆ ಸತ್ಯ ತಿಳಿಯಬೇಕು. ಮೇನನ್ರ ಪ್ರೀತಿಯಿಂದ ಕೂಡಿದ ಪ್ರಶ್ನೆಯ ಮುಂದೆ ಗೋಪಾಲನಿಗೆ ತಡೆದುಕೊಳ್ಳಲಾಗಲಿಲ್ಲ. ಅವನ ಕಣ್ಣುಗಳು ಒದ್ದೆಯಾಗಿ ಒಡೆದವು. ವರ್ಷಗಳಿಂದ ಮನಸ್ಸಿನಲ್ಲಿ ಒಡಗೊಂಗಿಸಿದ ಗೌರಿಯ ನೆನಪುಗಳು, ಮಾಯನನ್ನು ಕಂಡಾಗ ಉಂಟಾದ ಮಾನಸಿಕ ಸಂಘರ್ಷ, ಕೊನೆಗೆ ಶುಲ್ಕವನ್ನು ಪಾವತಿಸಿದ್ದು ಎಲ್ಲವನ್ನೂ ಅವನು ಮಗುವಿನಂತೆ ಅಳುತ್ತಾ ಹೇಳಿದ. ಅದನ್ನೆಲ್ಲ ಕೇಳಿದ ರಾಜನ್ ಮೇನನ್ರ ಕಣ್ಣುಗಳು ಒದ್ದೆಯಾದವು. ಒಬ್ಬ ಸಾಮಾನ್ಯನ ಅಸಾಮಾನ್ಯ ಒಳ್ಳೆತನದ ಮುಂದೆ ಆ ಕೋಟೀಶ್ವರ ಒಂದು ಕ್ಷಣ ಮೌನವಾದ. ಅವರು ಎದ್ದು ಬಂದು ಗೋಪಾಲನ ಭುಜದ ಮೇಲೆ ಕೈಯಿಟ್ಟರು. ನೀವು ಕೇವಲ ಕಾವಲಿಗಾರನಲ್ಲ ಗೋಪಾಲ, ನೀವು ಒಬ್ಬ ದೊಡ್ಡ ಮನುಷ್ಯ. ಅವರು ತಮ್ಮ ಚೆಕ್ಬುಕ್ ತೆಗೆದು 1,00,000 ರೂಪಾಯಿಯ ಚೆಕ್ ಬರೆದು ಗೋಪಾಲನಿಗೆ ನೀಡಿದರು. ಇದು ಬಹುಮಾನವಲ್ಲ, ನನ್ನ ಪ್ರೀತಿಯ ಕಾಣಿಕೆ. ಗೋಪಾಲ ವಿನಯದಿಂದ ಕೈಮುಗಿದ. ಬೇಡ ಸಾರ್, ನನಗೆ ಹಣ ಬೇಡ. ಆ ಕಿರಿಯವಳ ನಗುವನ್ನು ಕಂಡಾಗಲೇ ನನಗೆ ಎಲ್ಲವೂ ಸಿಕ್ಕಿತು. ಸಾರ್ಗೆ ನನ್ನ ಮೇಲೆ ಇಷ್ಟು ಪ್ರೀತಿಯಿದ್ದರೆ ಆ ಹಣದಿಂದ ಈ ಸ್ಕೂಲ್ನಲ್ಲಿ ಒಂದು ಫಂಡ್ ಆರಂಭಿಸಿ. ಮಾಯನಂತೆ ಹಣವಿಲ್ಲದ ಕಾರಣ ಓದನ್ನು ನಿಲ್ಲಿಸಬೇಕಾದ ಯಾವ ಮಗುವಿಗೂ ಭವಿಷ್ಯದಲ್ಲಿ ಆ ಸ್ಥಿತಿ ಬರಬಾರದು. ನನ್ನ ಮಗಳಾದ ಗೌರಿಯ ಹೆಸರಿನಲ್ಲಿ ಒಂದು ಸಹಾಯ. ಅದೇ ನನಗೆ ಸಿಗಬಹುದಾದ ದೊಡ್ಡ ಸಂತೋಷ.
ಗೋಪಾಲನ ಮಾತುಗಳನ್ನು ಕೇಳಿ ರಾಜನ್ ಮೇನನ್ ಸ್ತಬ್ಧನಾದ. ಇಷ್ಟು ನಿಸ್ವಾರ್ಥನಾದ ಮನುಷ್ಯನೇ? ಅವರು ಆ ಚೆಕ್ನು ಕಿತ್ತುಹಾಕಿದರು. ನಿಶ್ಚಿತವಾಗಿಯೂ ಗೋಪಾಲ, ನಿಮ್ಮ ಆಸೆಯಂತೆ ಒಂದು ಫಂಡ್ ಆರಂಭಿಸುವೆವು. ಆದರೆ ಅದು ನಿಮ್ಮ ಮಗಳ ಹೆಸರಿನಲ್ಲಿ ಮಾತ್ರವಲ್ಲ, ನಿಮ್ಮ ಹೆಸರಿನಲ್ಲಿಯೂ ಇರಲಿದೆ. ಆ ಸಂಜೆ ಬಣ್ಣದ ದೀಪಗಳಿಂದ ಅಲಂಕೃತವಾದ ವೇದಿಕೆಯಲ್ಲಿ ಸ್ಕೂಲ್ನ ವಾರ್ಷಿಕೋತ್ಸವ ನಡೆಯಿತು. ಮುಖ್ಯ ಅತಿಥಿಯಾದ ರಾಜನ್ ಮೇನನ್ ಭಾಷಣಕ್ಕೆ ಎದ್ದರು.
ಅವರು ಗೋಪಾಲ ಮತ್ತು ಮಾಯನ ಕಥೆಯನ್ನು ಸಂಪೂರ್ಣ ಸಭೆಗೆ ವಿವರಿಸಿದರು. ಒಬ್ಬ ಕಾವಲಿಗಾರನ ದೊಡ್ಡ ಮನಸ್ಸಿನ ಕಥೆಯನ್ನು ಕೇಳಿ ಸಭೆಯೆಲ್ಲ ಸ್ತಬ್ಧವಾಯಿತು. ಅನೇಕರ ಕಣ್ಣುಗಳು ಒದ್ದೆಯಾದವು.
ಅವರು ಘೋಷಿಸಿದರು, ಇಂದು ಈ ವೇದಿಕೆಯಲ್ಲಿ ನಮ್ಮೆಲ್ಲರ ಪ್ರಿಯ ಗೋಪಾಲಣ್ಣನ ಆಸೆಯಂತೆ ನಾವು ಒಂದು ಶಿಕ್ಷಣ ಸಹಾಯ ನಿಧಿಗೆ ರೂಪ ನೀಡುತ್ತಿದ್ದೇವೆ.
ಗೋಪಾಲ ಗೌರಿ ಎಜುಕೇಷನಲ್ ಟ್ರಸ್ಟ್ ನೂರಾರು ಮಾಯಮಾರಿಗೆ ಆಸರೆಯಾಗಲಿರುವ ಈ ಯೋಜನೆಗೆ ಮೊದಲ ಕೊಡುಗೆಯಾಗಿ ನನ್ನಿಂದ 50 ಲಕ್ಷ ರೂಪಾಯಿಗಳನ್ನು ವಾಗ್ದಾನ ಮಾಡುತ್ತೇನೆ. ಆ ಘೋಷಣೆಯೊಂದಿಗೆ ನಿಮಿಷಗಟ್ಟಲೆ ನಡೆದ ಕರತಾಡನ ಸದ್ದು ಸಭಾಂಗಣದಲ್ಲಿ ಮೊನಚಿತು. ವೇದಿಕೆಗೆ ಆಹ್ವಾನಿತನಾದ ಗೋಪಾಲ ನಡುಗುವ ಕಾಲಡಿಗಳೊಂದಿಗೆ ನಡೆದುಹೋದ. ರಾಜನ್ ಮೆನನ್ ಅವನಿಗೆ ಪೊನ್ನಾಡವನ್ನು ಹೊದಿಸಿ ಗೌರವಿಸಿದಾಗ ಸಭೆಯಲ್ಲಿ ಕುಳಿತಿದ್ದ ಮಾಯ ಮತ್ತು ಅವಳ ಪೋಷಕರು ಎದ್ದು ನಿಂತು ಕೈಮುಗಿದರು. ಆ ದಿನದಿಂದ ಗೋಪಾಲ ಆ ಸ್ಕೂಲ್ನ ಕೇವಲ ಕಾವಲಿಗಾರನಾಗಿರಲಿಲ್ಲ. ನೂರಾರು ಮಕ್ಕಳ ಶಿಕ್ಷಣ ಕನಸುಗಳಿಗೆ ಬೆಳಕು ನೀಡಿದ, ವಿದ್ಯಾದೀಪಕ್ಕೆ ದೀಪವನ್ನೇರಿಸಿದ ಕಾವಲಿಗಾರನಾಗಿದ್ದ. ಗೇಟ್ ಬಳಿಯ ತನ್ನ ಕುರ್ಚಿಯಲ್ಲಿ ಕುಳಿತು ಸಂತೋಷದಿಂದ ಸ್ಕೂಲ್ಗೆ ಬರುವ ಮಕ್ಕಳನ್ನು ನೋಡಿ ಅವನು ನಕ್ಕ. ಆ ನಗುವಿನಲ್ಲಿ ಜಗತ್ತಿನ ಎಲ್ಲ ಸಂಪತ್ತಿಗಿಂತ ಮಿಗಿಲಾದ ತೃಪ್ತಿ ತುಂಬಿತ್ತು.